ಇವತ್ತು ಶ್ರೀ ಮಹಾಂತೇಶ್ ಬೀಳಗಿ ಸರ್ ಅವರು ರಾಮದುರ್ಗದವರು, ನಮ್ಮೂರವರು, ನಾನು ರಾಮದುರ್ಗದವನೇನೆ. ನಮಗೆಲ್ಲ ಏನಂದರೆ ಮಾರ್ಗದರ್ಶನ ಮಾಡಿದಂಥವ್ರು ಅವರೆಲ್ಲ. ಅವರು ಏನಂದರೆ ಈ ಊರಿನಲ್ಲಿ, ಈ ಊರಿನ ಹುಡುಗರು ಏನಿದೆ, ಯುವಕರು, ಅದು ಎಸ್ಪೆಷಲಿ ಏನಂದರೆ ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಅವರೆಲ್ಲ ಏನಂದರೆ ಸಾಧನೆಗಳನ್ನು ಮಾಡಬೇಕು, ದೊಡ್ಡ ದೊಡ್ಡ ಕನಸು ಕಾಣಬೇಕು ಅನ್ನುವಂಥದ್ದನ್ನು ಅವ್ರು ಯಾವಾಗಲೂ ಹೇಳೋರು, ಪ್ರೇರಣೆ ಮಾಡೋರು. ನಾವೆಲ್ಲ PUC ಮುಗಿಸಿ ಧಾರವಾಡ ಓದಲಿಕ್ಕೆ ಅಂತ ನಾವು ಹೋದಾಗ, ನಿಮಗೆಲ್ಲ ಗೊತ್ತಿದೆ, ರಾಮದುರ್ಗದಂತಹ ತಾಲೂಕು ಪ್ಲೇಸ್ನಿಂದ ಒಂದು ಜಿಲ್ಲಾ ಕೇಂದ್ರಕ್ಕೆ ಹೋದಾಗ ನಮಗಲ್ಲೊಂದು ದೊಡ್ಡ ಸಾಗರ ಇದ್ದಂಗೆ ಅದು, ಸಮುದ್ರದಾಗ ಹೋದಂಗೆ ಒಮ್ಮೆನೆ ಏನೂ ತಿಳಿಯಂಗಿಲ್ಲ, ಎಲ್ಲಿ ಏನು ಮಾಡಬೇಕು ಏನಿಲ್ಲ ಅನ್ನೋದು. ಅವಾಗ ಅಂಥ ಸಂದರ್ಭದಲ್ಲಿ ನಮಗೇನಂದರೆ ಮಹಾಂತೇಶ್ ಬೀಳಗಿ ಸರಲ್ಲಿ ಇಟ್ಕೊಂಡು ನಾನು ರಾಮದುರ್ಗದ ಹುಡುಗರು ಅಂತೇಳಿ ನಮಗೆಲ್ಲ ನಾನು ನಮ್ಮ ಇರ್ಷಾದ್ ಅವರೆಲ್ಲನೂ ಏನಂದರೆ ಅಲ್ಲಿ ಹೋದಾಗ ನಮಗೆಲ್ಲ ಕ್ಲಾಸ್ ಹೇಳಿ, ಆಮೇಲೆ ಸಿವಿಲ್ ಸರ್ವಿಸ್ ಓದೋದಕ್ಕೆ ಏನಂದರೆ ಪ್ರೇರಣೆ ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುಂದೆ ಓದಿ ಅವ್ರ ಜೊತೆಗೆ ಏನಂದರೆ ನಾವು ಸೇವೆ ಸಲ್ಲಿಸುವಂಥ ಅವಕಾಶ ಸಿಕ್ತು. ಯಾವಾಗಲೂ ಹೇಳೋರು, ಜಾಮದಾರ್ ಸಾಹೇಬ್ರಾದ್ಮೇಲೆ ನೋಡು, ನಾನೊಬ್ಬ IAS, ನೀನೊಬ್ಬ IPS ಆಗಿದೆಯಾ, ಒಂದೇ ಜಿಲ್ಲೆನಲ್ಲಿ ನಾನು ನೀನು DC SP ಆಗಿ ಕೆಲಸ ಮಾಡ್ಬೇಕು ನೋಡಿ, ನಮ್ಮ ಊರವ್ರು ಭಾಳ ಖುಷಿ ಪಡ್ತಾರೆ ಅಂಥೇಳಿ ಹೇಳೋರು. ಇವತ್ತು ನಮ್ಮ ಮಧ್ಯದಲ್ಲಿ ಅವರಿಲ್ಲ ಅಂದರೆ ಭಾಳ ನೋವಾಗ್ತದೆ. ನಾನು ವೈಯಕ್ತಿಕವಾಗಿ ಅಷ್ಟೇ ಅಲ್ಲ, ನಮ್ಮ ಊರಿಗೇ ಒಂದು ದೊಡ್ಡ ಲಾಸ್ ಅಂತ ಹೇಳ್ಬೋದು. ಯಾಕಂದರೆ ಯಾರೇ ಒಂದು ಊರಲ್ಲಿ ಏನೇ ಕಾರ್ಯಕ್ರಮ ಕರೆದ್ರೂ ಬಂದು ಅದನ್ನು ಅಟೆಂಡ್ ಮಾಡಿ ಅವ್ರ ಜೊತೆ ಇದ್ದು ಮಾಡಿ ಹೋಗುವಂಥವ್ರು. ಅಂದರೆ ಊರಿನ ಜೊತೆ ಅವ್ರ ಬೇರನ್ನ ಮರ್ತಿರ್ಲಿಲ್ಲ ಅವರು, ಅದು ಭಾಳ ಮುಖ್ಯ. ಈಗ ಒಂದು ವಾರದ ಹಿಂದೆ ಏನಂದರೆ ಮಾತಾಡಿದ್ವಿ, ಅದು ಕೂಡ ಹೀಗೇನೆ, ನಮ್ದು ಯಾರೋ ನಮ್ಮ ಇಲ್ಲಿಂದ ಸೆಲೆಕ್ಷನ್ ಆದಂಥ ಒಬ್ಬರು ಸಬ್ ಇನ್ಸ್ಪೆಕ್ಟರ್ದು ಎಕ್ಸಾಮ್ ಇತ್ತು, ಆ ವಿಷಯದಲ್ಲಿ ನನ್ನ ಜೊತೆ ಚರ್ಚೆ ಮಾಡಿದ್ರು. ಏನು ನಂಬಕ್ಕಾಗ್ತಾ ಇಲ್ಲ, ಇದೊಂದು ದೊಡ್ಡ ಲಾಸ್ ಅಂತ ಹೇಳ್ಬೇಕು.
ನಿಮ್ಮ ಜೊತೆ ಹೆಂಗೆ ಒಡನಾಟ ಹೇಗಿತ್ತು ಸರ್?
ಇಲ್ಲ, ಭಾಳ ಹತ್ತಿರದ, ಯಾಕಂದ್ರೆ ನಾವು ಅವ್ರ ಜೊತೆ ಏನಂದರೆ ಸಿವಿಲ್ ಸರ್ವಿಸ್ ನಾನು ಡಿಗ್ರಿ ಓದ್ಲಿಕ್ಕೆ ಹೋದಾಗ ಅವ್ರು ನಮಗಿಂತ 11 ವರ್ಷ ದೊಡ್ಡವರು. ಸೊ ಅವ್ರು ಆಗಲೇ ಏನಂದರೆ MA ಮಾಡಿ ಆಮೇಲೆ ಎಕ್ಸಾಮ್ ಬರೆದು ಸೆಲೆಕ್ಷನ್ ಆಗಿ ವೇಟ್ ಮಾಡ್ತಾಯಿದ್ರು ಆರ್ಡರ್ಸ್ಗೆ. ನಾವಲ್ಲಿ ಹೋದಾಗ ಇನ್ನೂ ಓದ್ತಾ ಇದ್ದವ್ರು ನಾವೆಲ್ಲ. ಸೊ ನಮಗೆ ಇಂಗ್ಲೀಷ್ ಲಿಟ್ರೇಚರು, ಆಮೇಲೆ ಸ್ಪೋಕನ್ ಇಂಗ್ಲೀಷು ಇವೆಲ್ಲ ಕ್ಲಾಸ್ಗಳನ್ನು ಅವ್ರು ತೊಗೊಳ್ತಾಯಿದ್ರು. ಸೊ ಅದರಲ್ಲಿ ನಾವು ಏನಂದರೆ ಹೋಗಿದ್ವಿ, ನಾನು, ನಮ್ಮ ಇರ್ಷಾದ್, ಸುಮಾರು ಜನ ಏನಂದರೆ ರಾಮದುರ್ಗದಿಂದ ನಂತರನೂ ಕೂಡ ಅವರ ಹೆಸರುಗಳು ನನಗೆ ಗೊತ್ತಿಲ್ಲ, ಆದರೆ ಅವರೆಲ್ಲ ಕೂಡ ಏನಂದರೆ ಹೋಗಿದ್ದಾರೆ. ಅವ್ರ ಮಾರ್ಗದರ್ಶನ ಮಾಡಿ
ಅವ್ರು ಹೇಳ್ತಕ್ಕಂಥ ಮಾತುಗಳು ಏನಾರ ಉಪಯೋಗ ತಗೊಂಡಿದ್ದಾರೆ?
100ಕ್ಕೆ 100. ಯಾಕಂದರೆ ಮಾತುಗಳಷ್ಟೇ ಅಲ್ಲ, ಅವರು ಏನಂದರೆ ಈ ಹಳ್ಳಿ ಅಂದರೆ ನಾವೆಲ್ಲ ಏನಂದರೆ ಗ್ರಾಮೀಣ ಭಾಗದಿಂದ ಹೋದಂಥವ್ರು, ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿರೋವಂಥವ್ರು. ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ಅಲ್ಲಿ ಹೋದಾಗ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಏನಂದರೆ ಅಲ್ಲಿ ಈಗ ಡಿಗ್ರಿ ಮಾಡೋಕ್ಕೆ ಹೋದಾಗ ಅಲ್ಲಿ ಇಂಗ್ಲೀಷ್ ಮೀಡಿಯಮ್ನಿಂದ ಬಂದಂಥ ಸ್ಟೂಡೆಂಟ್ಸ್ ಜೊತೆ ನಾವು ಕಾಂಪಿಟೇಷನ್ ಮಾಡಬೇಕು, ಅವ್ರ ಮಧ್ಯದಲ್ಲಿ ನಾವು ಫಸ್ಟ್ ಬರಬೇಕು, ಅವ್ರ ಮಧ್ಯದಲ್ಲಿ ನಾವು ಮೇಲ್ ಬರಬೇಕು ಅನ್ನುವಂಥದ್ದು ಒತ್ತಾಸೆ ಅವರಿಗೆ. ಏನಂದ್ರೆ ನಮ್ಮೂರು ಹುಡುಗರು ಮುಂದೆ ಬರಬೇಕು, ಅವರು ಏನೋ ದೊಡ್ಡ ದೊಡ್ಡ ಕನಸು ಕಾಣಬೇಕು, ಅವರು ಏನಂದರೆ ಅಧಿಕಾರಿಗಳಾಗಬೇಕು, ಈ ಥರದ್ದು. ಅವ್ರು ಹೇಳೋರು, ನೀವು ಯಾವಾಗ ರಾಮದುರ್ಗ ಬಿಟ್ಟು ಹೊರಗೆ ಬಂದು ಓದ್ತೀರಿ ಅವಾಗ ನೀವೆಲ್ಲ ಉದ್ಧಾರ ಆಗ್ತೀರಿ, ನೀವು ಅಲ್ಲೇ ಊರಲ್ಲಿ ಇರಬೇಡ್ರಿ ಅಂಥೇಳಿ ನಮಗೂ ಹೇಳೋರು, ಮತ್ತು ಯಾರೇ ಅವ್ರ ಹತ್ರ ಹೋದವ್ರಿಗೆಲ್ಲ ಹೇಳೋರು. ಸೊ ಆ ಥರ ಏನಂದರೆ ಅವರು ಒಂದು ದೊಡ್ಡ ಶಕ್ತಿ ಇದ್ದರು ಅಂತ ಹೇಳ್ಬೋದು. ಅದು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅದು ಎಲ್ರಿಗೂ ನೋವಾಗಿದೆ. ಇವತ್ತು ನೋಡಿ, ಅವರೆಲ್ಲ ಬ್ಯಾಚ್ಮೇಟ್ಸು 10-15 ಜನ IAS officers, ಒಂದು 7-8 ಜನ ನಾವು IPS officers ಎಲ್ಲ ಇವತ್ತು ಎಲ್ಲ ನಮ್ಮ ಕೆಲಸಗಳನ್ನು ಎಲ್ಲನೂ ಕೂಡ ಏನೇ ಇದ್ದರೂ ಕೂಡ ಇವತ್ತು ರಜೆ ತೊಗೊಂಡು ಮಾಡಿ ಏನಂದರೆ ಅವರ ಇದಕ್ಕೆ ಬಂದಿದ್ದೀವಿ. ಅದು ತೋರಿಸ್ತದೆ ಅವ್ರ ವ್ಯಕ್ತಿತ್ವ ಎಂಥದ್ದಿತ್ತು, ಎಷ್ಟು ಜನನ ಅವರು ಹಚ್ಕೊಂಡಿದ್ರು ಅಂತ.